ವಿಧಾನ ವಿಧಾನಸಭಾ ಕ್ಷೇತ್ರದ ನಗರಮಂಡಲದ ಪ್ರಧಾನ ಕಾರ್ಯದರ್ಶಿಗಳು ಹೆಮಗೆಪುರ ವಾಡಿನ ಮುಖಂಡರು ಯುವ ಮುಖಂಡರು ಆದಂಥ ನನ್ನ ಆತ್ಮೀಯ ಸ್ನೇಹಿತರು ಆದಂಥ ಶಶಿಕುಮಾರ್ ಅವರಿಗೆ ಮೊದಲೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಭಗವಂತ ಮುಂದೆ ಅವರಿಗೆ ಅಧಿಕಾರವನ್ನು ಸೇರ್ಕೊಂಡು ಆಯಸ್ಸು ಅಧಿಕಾರ ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಕೇಳಿ ಅವರ ಆತ್ಮೀಯ ಸ್ನೇಹಿತರುಗಳನ್ನು ಇಟ್ಕೊಂಡು ಅಧಿಕಾರದ ಜೊತೆಗೆ ಸ್ನೇಹಿತರುಗಳನ್ನ ಜೊತೆಗೆ ಇಟ್ಕೊಂಡು ವಿಶ್ವಾಸದಿಂದ ಕರ್ಕೊಂಡು ಹೋಗಲಿ ಎಲ್ಲರೂ ಜೊತೆಗೆ ಇಟ್ಕೊಂಡಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸೊ ಮೊದಲನೇದಾಗಿ ನಮ್ಮ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅವರು ನಿರಂತರವಾಗಿ ಶಶಿಕುಮಾರ್ ಅವರು ಇವತ್ತಿನ ಅವರು ಹುಟ್ಟೋ ಆಚರಿಸ್ಕೋಬೇಕು ಅಂತಲ್ಲ ಅವರು ನನಗೆ ಸರಳವಾಗಿ ನಾನು ಹುಟ್ಟುಹೊಬ್ಬನ ಯಾವ ರೀತಿ ಆಚರಿಸ್ಕೋಬೇಕು ಅಂದರೆ ಒಂದು ಅನಾಥಾಶ್ರಮಕ್ಕೆ ಹೋಗುವಂಥದ್ದು ಒಂದು ಪೌರ ಕಾರ್ಮಿಕರಿಗೆ ಒಂದು ಕಿಟ್ ವಿತರಣೆ ಮಾಡುವಂಥದ್ದು ಒಂದು ಸ್ವಚ್ಛ ಅಭಿಯಾನ ಥರ ಮಾಡ್ಕೊಂಡು ಆ ಥರ ಕಾರ್ಯಕ್ರಮ ಮಾಡೋವಂಥದ್ದು ಅವ್ರ ಆಸೆ ಮನದಾಸೆ ಆದರೂ ನಾವೆಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಹಿತೈಷಿಗಳು ಎಲ್ಲರೂ ಸೇರಿಕೊಂಡು ಸ್ನೇಹಿತರೆಲ್ಲ ಸೇರಿಕೊಂಡು ಇಲ್ಲ ಒಂದು ನೀವು ನೀವೊಂದು ಮೇಲೆ ಗುರುತಾಪ ಮಾಡ್ಕೊಬೇಕು ಯಾಕೆಂದರೆ ಅಕ್ಕಪಕ್ಕ ಎಲ್ಲ ಕಡೆ ಬಗ್ಗೆ ಜನ ಬರ್ತಾರೆ ವಾರ್ಡ್ ಅಂತಲ್ಲ ಅವರಿಗೆ ಇಡೀ ನಗರ ನಗರಮಂಡಲ ಮತ್ತು ಭಾಗದಿಂದ ಸಹ ಎಲ್ಲ ಕಾರ್ಯಕರ್ತರುಗಳು ಮುಖಂಡರುಗಳು ಇತೇಶಿಗಳೆಲ್ಲ ಬಂದು ನಿಮಗೆ ವಿಶ್ ಮಾಡೋಕ್ಕೆ ಬರ್ತಾರೆ ಹಂಗಾಗಿ ನಾವು ಇಲ್ಲಿ ಸೇರಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಸೆಯಿಂದ ಅವರು ಇಲ್ಲಿ ಆಯಿತು ನೀವು ಮಾಡಿ ಅಂತ ಹೇಳಿದರೆ ಇದು ಗುಡ್ತಾಪ ಅವ್ರು ಮಾಡ್ಕೊತಾರೆ ನಾವೆಲ್ಲ ಕಾರ್ಯಕರ್ತರು ಸೇರಿ ಮಾಡ್ತಿರೋವಂಥದ್ದು ಮೊದಲನೇದಾಗಿ ಅವರು ನಿರಂತರವಾಗಿ ಇವತ್ತು ಒಂದು ದಿನ ಅಂತಲ್ಲ ನಿರಂತರವಾಗಿ ನಾನು ಕಳೆದ ಇಪ್ಪತ್ತು ವರ್ಷಗಳಿಂದ ಇದರಲ್ಲಿ ಭಾರತೀಯ ಜನತಾ ಪಕ್ಷದ ಸಕ್ರಿಯವಾಗಿ ಕರೆಕತ್ತ ಕೆಲಸ ಮಾಡ್ತಾ ಇದೀವಿ ಅವ್ರು ಅವತ್ತು ಹೇಗೆ ನೋಡ್ತಾನೋ ಅದು ಸರಳತೆ ಇವತ್ತು ಅದೇ ಥರ ಸರಳತೆ ಇದೆ ಅವರು ಯಾವುದೇ ಥರ ಮುಂಗೋಕು ಮಾಡ್ಕೊಂಡಿದ್ದಿಲ್ಲ ಕಷ್ಟ ಅಂತ ಬಂದವರು ಯಾರಿಗೂ ವಾಪಸ್ ಕಳಿಸೂ ಇಲ್ಲ ಇವತ್ತು ನಾನು ಪಾರ್ಟಿನಲ್ಲಿ ಪಕ್ಷದಲ್ಲಿ ಇಡೀ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ದುಡ್ಡೇನೇ ಎತ್ತಿ ನನ್ನ ಸ್ವಂತ ಹಾಕಿ ರಾಜಕಾರಣ ಮಾಡಿದ್ದೀವಿ ಅಂದರೆ ಅದು ಶಶಿಕುಮಾರ್ ಅಂತ ನಾನು ಹೇಳ್ತೀನಿ ಯಾಕೆಂದರೆ ಯಾವುದೇ ಚುನಾವಣೆಯಲ್ಲಿ ಮೊನ್ನೆ ನಮ್ಮ ಎರಡು ಸಾವಿರದ ಹದಿನಾಲ್ಕರ ನಡೆದಂತ ಲೋಕಸಭಾ ಚುನಾವಣೆಯಲ್ಲಿ ಇರ್ಬೋದು ಅವ್ರ ಸಾವ್ರಿಯಾಗಿರ್ತಕ್ಕಂಥ ಕಣಕ್ಕೆ ಕೊಟ್ಟು ಸರ್ ನೀವು ನಮಗೆ ಕೊಡೋದಲ್ಲ ನಾವೇ ನಿಮಗೆ ಕೊಡ್ತೀವಿ ಕೆಲಸ ಮಾಡ್ತೀವಿ ಅಂತೇಳಿ ಮಾಡಿದರೆ ಹತ್ತೊಂಬತ್ತರ ಚುನಾವಣೆಯಲ್ಲೂ ಸಹ ಲೋಕಸಭೆ ಚುನಾವಣೆಯಲ್ಲೂ ಸಹ ಒಂದು ಸದನಗೂರು ಸಹಾಯ ಮಾಡಿದ್ದಾರೆ ಆಮೇಲೆ ನಮ್ಮ ಎಸ್ ಟಿ ಸೋಮಶೇಖರ್ ಸಾಹೇಬ್ರ ಎಲೆಕ್ಷನ್ಲ್ಲೂ ಸಹ ಅವರು ತನುಮಾನದೆಲ್ಲ ಅರ್ಪಿಸಿ ಅವರು ಕೆಲಸ ಮಾಡಿದ್ದಾರೆ ಮತ್ತು ನೀವೆಲ್ಲ ಮಾಧ್ಯಮದಲ್ಲೂ ಸಹ ನೋಡಿದಿರಾ ಈ ಚೌಟಿನಲ್ಲಿ ಅವರು ಕಾರ್ಯಕ್ರಮಗಳು ಇದ್ದರೂ ಸಹ ಮದುವೆ ಕಾರ್ಯಕ್ರಮಗಳು ಲಕ್ಷಾಂತರ ರೂಪಾಯಿ ಚೌಟ್ರಿ ಬಾಡಿಗೆ ಅಂಥರದ್ದು ಅಂಥ ಆ ಚೌಟ್ರಿನ ಆ ಕಾರ್ಯಕ್ರಮಗಳನ್ನ ಬದಿಗಿರಿಸಿ ಬೇಡ ಕಾರ್ಯಕ್ರಮ ಮದುವೆ ಫಂಕ್ಷನ್ ಬೇರೆ ಕಡೆ ಮಾಡ್ಕೊಳ್ಳಿ ನೀವು ಇಲ್ಲಿ ಅವಕಾಶ ಕೊಡೋದಿಲ್ಲ ಅಂತೇಳಿ ಪಕ್ಷದ ಕಾರ್ಯ ಚಟುವಟಿಕೆಗಳಿಗೆ ಇಲ್ಲಿ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ ಚೌಟ್ರಿನಲ್ಲಿ ಆಮೇಲೆ ಅವಕಾಶ ಮಾಡಿಕೊಡೋದು ಬರೀ ಚೌಟ್ರಿ ಒಂದೇ ಅಲ್ಲ ಈ ಬರ್ತಕ್ಕಂಥ ತಿಂಡಿ ವ್ಯವಸ್ಥೆ ಇರೋದು ಮೊದಲು ಪ್ರತಿಯೊಂದು ವಹಿಸ್ಕೊಂಡಿದ್ದಾರೆ ಯಾರೋ ಒಂದು ರೂಪಾಯಿ ಯಾರು ಹಾಕುವಂಥದ್ದಿಲ್ಲ ಸಂಘಟನೆ ಅನ್ನೋದ್ರ ಬಗ್ಗೆ ಅವ್ರನ್ನ ನಾವು ಎತ್ತಿ ತೋರಿಸ್ಬೇಕು ಏನು ಮಾಡಿದ್ದೀರಿ ಅಂತ ಇಂಥವ್ರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು ಹಿರಿಯರು ದೊಡ್ಡವರು ಶಾಸಕರು ಇರ್ಬೋದು ಮಂತ್ರಿಗಳಿರ್ಬೋದು ಮಾಜಿಗಳು ಇರ್ಬೋದು ಅವ್ರಿಗೇನೋ ಒಂದು ಅವಕಾಶ ಮಾಡಿ ಸ್ವಮಗಿಪುರ ವಾರ್ಡ್ಗೆ ಜನರಲ್ ಕ್ಯಾಟಗರಿ ಆದರೆ ಅವ್ರಿಗೇನ ಮಾಡೋ ಒಂದು ಅವಕಾಶ ಮಾಡಿಕೊಡ್ಬೇಕು ಅವ್ರನ್ನ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ಬಿಡಬೇಕು ಅಂತ ನಮ್ಮ ಎಲ್ಲ ಕಾರ್ಯಕರ್ತರದ್ದು ಒತ್ತಾಸೆಯಾಗಿದೆ ನಮ್ಮೆಲ್ಲರೂ ಆಸೆನೂ ಆಗಿದೆ ನಿರಂತರವಾಗಿ ಶಶಿಕುಮಾರ್ ಅವ್ರಿಗೆ ಭಗವಂತ ಸುಖ ನೆಮ್ಮದಿ ಶಾಂತಿ ಆರೋಗ್ಯ ಐಶ್ವರ್ಯ ಆಯುಷ್ಯ ಎಲ್ಲ ಕೊಡಲಿ ಹೆಚ್ಚಿನಾಗಿ ಇನ್ನೂ ಅವರು ಜನಗಳು ಸಹಾಯ ಮಾಡೋ ರೀತಿ ಹೆಚ್ಚು ಶಕ್ತಿ ಭಗವಂತ ಕೊಡಲಿ ಅಂತೇಳಿ ನಾನು ಅವ್ರನ್ನ ಬಿಟ್ಟು ಥ್ಯಾಂಕ್ ಯು ಸರ್ ತನ್ನೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಪ್ರತಿ ವರ್ಷದಂತೆ ನಮ್ಮ ಸ್ನೇಹಿತರು ನಮ್ಮ ಹಿತೈಷಿಗಳು ಪ್ರತಿ ವರ್ಷ ಕೂಡ ಈ ಒಂದು ಹುಟ್ಟು ಹಬ್ಬನ ಆಚರಣೆ ಇದ್ದಾರೆ ಅದೇ ರೀತಿ ಈ ಬಾರಿನೂ ಕೂಡ ಆರ್ಗನೈಸ್ ಮಾಡಿ ಎಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ ಸೊ ಮೊದಲನೇ ಅವ್ರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ ಪ್ರತಿ ವರ್ಷದಂತೆ ಈ ಸಲವೂ ನಾವು ಏನು ಆಶ್ರಮ ಕೆಂಗೇರಿಯಲ್ಲಿ ಆಶ್ರಮ ಇದೆ ಆಶ್ರಮದಲ್ಲಿ ಮಕ್ಕಳಿಗೆ ಅಲ್ಲೋಗಿ ಊಟ ಮಾ ಊಟ ಮಾಡಿಸೋದ್ರ ಮುಖಾಂತರ ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತೀವಿ ಇವತ್ತು ಕೂಡ ಮಧ್ಯಾಹ್ನ ಒಂದು ಗಂಟೆಗೆ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದ್ದೀರಿ ಆಶ್ರಮಕ್ಕೆ ಹೋಗಿ ಮಕ್ಕಳ ಜೊತೆ ಅಲ್ಲಿ ಮಕ್ಕಳ ಜೊತೆ ಮಕ್ಕಳಿಗೆಕೊಂಡು ನಾವು ಕೂಡ ಅಲ್ಲಿ ಅವ್ರ ಜೊತೆ ಊಟ ಬಡಿಸಿ ಅವ್ರ ಅವ್ರ ಜೊತೇಲಿ ಅದೇ ರೀತಿ ನಿನ್ನ ಮಕ್ಕಳಿಗೆ ಪ್ರತಿ ವರ್ಷ ಬಾಗಿನ ಕೊಡುವಂಥದ್ದು ಇರುತ್ತೆ ಅದೇ ರೀತಿ ನಮ್ಮ ಮುಖಂಡರಿಗೂ ಕೂಡ ಈ ಸಲ ಒಂದು ಬಾಗಿನ ಕೊಡುವಂಥದ್ದು ಒಂದು ಕಾರ್ಯಕ್ರಮನ ಮಾಡ್ತಾ ಮಾಡಬೇಕಾಗಿದ್ದೀರಿ ಅಂತ ಹೇಳೋಕ್ಕೆ ಬಳಸ್ತೀನಿ ಈ ಸಮಾಜ ಸೇವೆ ಮಾಡ್ತಾ ಇದೀರಿ ಹಿನ್ನೆಲೆ ಯಾರು ಸಮಾಜ ಸೇವೆ ಮೂಲ ನಮ್ಮ ತಂದೆ ತಾಯಿನೇ ಇದಕ್ಕೆ ಆಶೀರ್ವಾದದಿಂದಲೇ ನಾವು ಇವತ್ತು ಏನೋ ಸಮಾಜ ಸೇವೆ ಮಾಡ್ತಾಯಿದ್ದೀವಿ ನಮ್ಮ ನಮ್ಮ ತಂದೆ ತಾಯಿನ ಇವತ್ತು ನಾವು ನಿಮ್ಕೊಬೇಕಾಗುತ್ತೆ ಅವರಿಂದ ಅವ್ರ ನಮ್ಗೆ ನಮಗೆ ಶಕ್ತಿ ನಮ್ಮ ಏನಾದಂಥ ಒಂದು ಅಳಿಯಲ್ಲಿ ಸೇವೆ ಸಮಾಜಕ್ಕೆ ಏನಾಗುತ್ತೋ ಅದು ಇದ್ದೀವಿ ಈಗ ಮುನ್ನ ಹಲವಾರು ಜನ ಹೇಳ್ತಾ ಇದ್ದಾರೆ ನೆಕ್ಸ್ಟು ಈಗ ಕಾರ್ಪೊರೇಟ್ರು ಎಲೆಕ್ಷನ್ ಬರ್ತಾ ಇದ್ದಾರೆ ತಾವು ಒಂದು ಆಕಾಂಕ್ಷಿಯಾಗಿದ್ದೀರಾ ಅಂತ ಹೇಳ್ತೇವೆ ಏನು ಹೇಳೋಕ್ಕೆ ಸರ್ ಖಂಡಿತವಾಗ್ಲೂ ಸರ್ ನಾನು ಕಾರ್ಪೊರೇಟ್ರ ಆಕಾಂಕ್ಷಿನೇ ಸುಮಾರು ಎರಡು ಸಾವಿರದ ಹತ್ರೆಯಲ್ಲೇ ಅಥವಾ ಹದಿನೈದರಲ್ಲಿ ಎರಡು ಎಲೆಕ್ಷನ್ ಆದಾಗೂ ಕೂಡ ಆಗಬೇಕಾಗಿತ್ತು ಕೆಲವೊಂದು ಪಕ್ಷದಲ್ಲಿ ಆಂತರಿಕದಿಂದ ಅವತ್ತು ಸ್ವಲ್ಪ ಆಗಲಿಲ್ಲ ಸೊ ಖಂಡಿತವಾಗಲೂ ನಾನು ಒಬ್ಬ ಆಕಾಂಕ್ಷಿ